ಲೋಕಸಭಾ ಚುನಾವಣೆ ಹಿನ್ನೆಲೆ ರಾಜ್ಯದಲ್ಲಿ ನೀತಿ ಸಂಹಿತೆ ಜಾರಿಯಾಗಿದ್ದು ಯಾವುದೇ ಕಾರಣಕ್ಕೂ ನೀತಿ ಸಂಹಿತೆಗೆ ಧಕ್ಕೆ ಬರದಂತೆ ಯಾರೂ ಕೂಡ ನಡೆದುಕೊಳ್ಳಬಾರದು ಎಂದು ಅಥಣಿ ಮತಕ್ಷೇತ್ರದ ಚುನಾವಣೆ ಅಧಿಕಾರಿ ಬಿಎಚ್ ಮಲ್ಲಿಕಾರ್ಜುನ್ ಕಟ್ಟೆಚ್ಚರ ನೀಡಿದ್ದಾರೆ. ಅಥಣಿ ಮಿನಿ ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸಾರ್ವಜನಿಕರಾಗಲಿ ಹಾಗೂ ರಾಜಕೀಯ ಮುಖಂಡರಾಗಲಿ ಹಾಗೂ ರಾಜಕೀಯ ಪಕ್ಷಗಳಾಗಲಿ ಚುನಾವಣಾ ನೀತಿ ಸಂಹಿತೆಗೆ ಧಕ್ಕೆ ಬರದಂತೆ ನಡೆದುಕೊಳ್ಳಿ ಎಂದರು. ಚುನಾವಣೆ ಸಂದರ್ಭದಲ್ಲಿ ಯಾವುದೇ ತರಹದ ಅಪರಾಧ ಹಾಗೂ ಅಹಿತಕರ ಘಟನೆಗಳು ನಡೆದು ಕಂಡು ಬಂದರೆ ಸಾರ್ವಜನಿಕರು ಟೋಲ್ ಫ್ರೀ ನಂಬರ್ ಸಾವಿರದ ಒಂಬೈನೂರ ಐವತ್ತು ಅಥವಾ ಸೊನ್ನೆ ಎಂಟು ಎರಡು ಎಂಟು ಒಂಬತ್ತು ನಾಲ್ಕು ಆರು ಒಂಬತ್ತು ಐದು ಸೊನ್ನೆ ಒಂದು ಸಂಖ್ಯೆಗೆ ದೂರವಾಣಿ ಮೂಲಕ ದೂರು ಸಲ್ಲಿಸಬಹುದು. ದೂರು ಸಲ್ಲಿಸಿದವರ ಹೆಸರು ಮತ್ತು ವಿಳಾಸ ಗುಪ್ತವಾಗಿ ಇಡಲಾಗುತ್ತೆ ಎಂದರು. ಈ ವೇಳೆ ಅಥಣಿ ತಹಶೀಲ್ದಾರ್ ವಾಣಿಯು ಹಾಗೂ ಸಿಪಿಐ ರವೀಂದ್ರ ನಾಯ್ಕೋಡಿ ಸೇರಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು. ಅಲ್ಲಾವುದ್ದೀನ್ ಶೇಖ್, ಚಿಕ್ಕೋಡಿ.
ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ದಲ್ಲಿ ನಮ್ಮ ಹೆಲ್ಪ್ ಲೈನ್ ಆಲ್ರೆಡಿ ಸಹಾಯವಾಣಿ ಆರಂಭ ಆಗಿದೆ. ಅದರ ನಂಬರ್ನು ಸಹ ನಾವು ಆಗಲೇ ತಮಗೆ ಪ್ರೆಸ್ ನೋಟಲ್ಲಿ ಶೇರ್ ಮಾಡಿದ್ದೀವಿ. Zero eight two eight nine four six nine five zero one. ಅದು ಟ್ವೆಂಟಿ ಫೋರ್ ಅವರ್ಸು ಚಾಲು ಇರುತ್ತೆ. ಯಾರು ಯಾವುದೇ ಸಮಸ್ಯೆಗಳಿದ್ದರೆ, ಯಾವುದೇ ಸಹಾಯ ಬೇಕಾದರೆ ಆ ಸಹಾಯವಾಣಿಗೆ ಫೋನ್ ಸಾರ್ವಜನಿಕರು ಆ, ದೂರವಾಣಿ ಕರೆಗಳನ್ನ ಮಾಡಬಹುದು. ಸೊ ಇದು ಇಷ್ಟು ಎಲ್ಲ ಥರದ್ದು ವ್ಯವಸ್ಥೆಗಳನ್ನ ಮಾಡಿಕೊಂಡು ನಾವು ನೂರಕ್ಕೆ ನೂರು ಭಾಗ ಆ, ಸನ್ನದ್ಧರಾಗಿದ್ದೇವೆ. ಅದ್ರ ಜೊತೆಗೆ ಅತ್ಯಂತ ಮುಖ್ಯವಾಗಿ ಇನ್ನೊಂದು ಏನು ಅಂದರೆ, ಸಿ ವಿಜಿಲ್ ಆ್ಯಪ್ ತಮಗೆ ಗೊತ್ತೇ ಇರುವಂಥದ್ದು, ಅದೇನು ಹೊಸದಲ್ಲ. ಆ, ಈ ಎಂ ಸಿ ಸಿ ವೈಲೇಷನ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಯಾರಾದರೂ ಹಣ ಹಂಚ್ತಿದ್ರೆ ಅಥವಾ ಇಂಡ್ಯೂಸ್ ಮಾಡ್ತಿದ್ರೆ ಅಥವಾ ಥ್ರೆಟನ್ ಮಾಡ್ತಿದ್ರೆ ಆ, ಅದು ಸಮರ್ಪಕವಾಗಿ ಆ, ಈಗ ಎಲ್ಲ ಕಡೆನೂ ಫ್ಲೈಯಿಂಗ್ ಸ್ಕ್ವಾಡ್ ಇರುತ್ತೆ. ಸೊ ಸಿ ವಿಜಿಲ್ನಲ್ಲಿ ನಾಗರಿಕರು ಸಹ ಆ, ತಾವು ಅದನ್ನ ಕ್ಯಾಪ್ಚರ್ ಮಾಡಿ, ಏನಾದರೂ ಘಟನೆ ನಡೀತಾ ಇದ್ರೆ, ಸಪೋಸ್ ಯಾರು ಹಣ ಹಂಚ್ತಿದ್ದಾರೆ, ಲಿಕ್ಕರ್ ಹಂಚ್ತಿದ್ದಾರೆ ಅಂತಂದ್ರೆ ಅದನ್ನ ಕ್ಯಾಪ್ಚರ್ ಮಾಡಿ.
ಕೂಡ ಅದರೊಟ್ಟಿಗೆ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂತಂದರೆ, ಅದ್ರ ಜೊತೆಗೆ ನಾವು ಸ್ವೀಪ್ ಆ್ಯಕ್ಟಿವಿಟೀಸ್ನ ಕೈಗೊಂಡಿದ್ದೀವಿ. ಅಂದರೆ ಮತದಾನ ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಏನು ಕ್ರಮ ವಹಿಸಿದ್ದೀವಿ ಅಂತ ಅಂದರೆ, ಪಂಚಾಯತಿ ಎಲ್ಲ ಪಂಚಾಯತಿಗಳಿಂದ ನಾವು ಸೆಲ್ಫಿ ಸ್ಟ್ಯಾಂಡನ್ನು ಮಾಡಿದ್ವಿ. ಹೆಚ್ಚಾಗಿ ಯುವ ಮತದಾರರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ನಾವೆಲ್ಲ ಈಗ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿನೇ ಜಾಸ್ತಿ ಮತದಾರರು ನೋಂದಣಿ ಆಗಿದ್ದಾರೆ. ಏಳು ಸಾವಿರದ ಆರುನೂರ ಒಂಬತ್ತು ಜನ ನಮ್ಮಲ್ಲಿ ನೋಂದಣಿ ಆಗಿದ್ದಾರೆ. ಈಗ ಒಂದು ಆಫ್ಟರ್ ಡ್ರಾಫ್ಟ್ ಡ್ರಾಫ್ಟ್ ರಿಲೀಸ್ ಆದಮೇಲೆ, ನಮ್ಮಲ್ಲಿ ಅಕ್ಟೋಬರಿಂದ ಈ ಡ್ರಾಫ್ಟ್ ರಿಲೀಸ್ ಆದಮೇಲೆ ಏಳು ಸಾವಿರದ ಆರುನೂರ ಒಂಬತ್ತು ಜನ ಮತದಾರರು, ಯುವ ಮತದಾರ ನಮ್ಮಲ್ಲಿ ನೋಂದಾಗಿದ್ದಾರೆ. ಆಮೇಲೆ ನಮ್ಮಲ್ಲಿ ಈಗ ಏನಾಗಿದೆ, ಲಿಂಗ ಲಿಂಗಾನುಪಾತ ನೈನ್ ಫಿಫ್ಟಿ ನೈನ್ ಇತ್ತು. ನಾವೀಗ ಅದನ್ನು ಹೆಚ್ಚು ಮಾಡಿಬಿಟ್ಟು ನೈನ್ ಸಿಕ್ಸ್ಟಿ ಟೂ ತೊಗೊಂಡು ಬಂದಿದ್ದೀವಿ. ಇನ್ನು ಮತ್ತೆ ಯಾರಾದರೂ ಮಹಿಳಾ ಮತದಾರರು ಹೊರಗಡೆ ಉಳ್ಕೊಂಡಿದ್ರು ಅಂದರೆ, ಇನ್ನೂ ನಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಇದೆ ಇಪ್ಪತ್ತೈದು.
ಫಾರ್ಮ್ ಏಟ್ ಹಾಕ್ಲಿಕ್ಕೆ ಇನ್ನ ನಿಮಗೆ ಇಪ್ಪತ್ತೈದು ಮೂರು ಥರ ಟೈಮ್ ಇದೆ. ಸೊ ಆ ಟೈಮ್ ಒಳಗೆ ಇನ್ನೂ ಯಾರಾದರೂ ಮಹಿಳಾ ಮತದಾರರು ಹೊರಗಡೆ ಉಳ್ಕೊಂಡಿದ್ರೆ ಅವರನ್ನು ನೀವು ಸೇರ್ಪಡೆ ಮಾಡಲಿಕ್ಕೆ ಸ್ವಲ್ಪ ಆ, ಹೆಚ್ಚಾಗಿ ಪ್ರಚಾರ ಮಾಡಲಿ ಅಂತ ನಾನು ನಿಮ್ಮಲ್ಲಿ ಕೇಳಿ ಬಯಸ್ತೇನೆ.
ನಡೀತಕ್ಕಂಥ ಪ್ರೊಸೆಸ್ ಬಗ್ಗೆ ಅದು ಎ ಆರ್ ಸಂಸ್ಥೆಗಳು ತಾವು ಹೇಳಿದ್ದಾರೆ. ನಮ್ಮ ಇಲಾಖೆಯಿಂದ ಹೇಳ್ತಕ್ಕಂಥದ್ದಂದ್ರೆ, ಭಯಮುಕ್ತವಾದಂತಹ ಪಾರದರ್ಶಕವಾದಂತಹ ಚುನಾವಣೆ ಮಾಡುವ ನಿಟ್ಟಿನಲ್ಲಿ ಇಲಾಖೆ ಪೂರ್ಣ ಪ್ರಮಾಣದ ಸನ್ನದ್ಧನಾಗಿದೆ. ಈಗಾಗಲೇ ಗುರುತಿಸಿರ್ತಕ್ಕಂಥ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳಿಗೆ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜನೆ ಮಾಡುವುದರ ಮೂಲಕ ಯಾವುದೇ ಥರದ ಭಯ ಉಂಟು ಮಾಡ್ತಕ್ಕಂಥ ಘಟನೆಗಳಿಗೆ ಅವಕಾಶ ಕೊಡದಂತೆ ಆ, ಇಲಾಖೆ ಅದನ್ನು ನೋಡ್ತಕ್ಕಂಥದ್ದು ಮಾಡುತ್ತೆ. ಅದೇ ರೀತಿ ಚೆಕ್ ಪೋಸ್ಟ್ಗಳನ್ನು ಕೂಡ ಮೂರು ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸುವುದರ ಮೂಲಕ ಯಾವುದೇ ರೀತಿಯ ಚೆಕ್ ಪೋಸ್ಟ್ಗಳ ಮೂಲಕ ನುಸುಳಿ ಬರ್ತಕ್ಕಂತಹ ಆ, ಏನು ವೈಲೇಷನ್ ಕೇಸಸ್ಗಳಿದ್ದಾವೆ, ಅಂಥವುಗಳನ್ನು ನಾವು ಸಿಬ್ಬಂದಿಗಳ ಮೂಲಕ ದಾಳಿ ಮಾಡಿ ನಾವು ಆ, ವಶಪಡಿಸ್ಕೊಳ್ತಕ್ಕಂಥದ್ದನ್ನು ಮಾಡ್ತೀವಿ. ಮತ್ತು ಇದನ್ನು ಹೊರತುಪಡಿಸಿ ಕೂಡ ಎಂಟೈರ್ ಎಲೆಕ್ಷನ್ ಪ್ರೊಸೆಸ್ನಲ್ಲಿ ಯಾರಿಗಾದರೂ ಈ ಕಾನೂನಿನ ಅವಶ್ಯಕತೆ ಇದೆ ಅಂತಕ್ಕಂಥ ಸಂದರ್ಭ ಬಂದರೆ ನಮ್ಮ ಇಲಾಖೆಯನ್ನು ಸಂಪರ್ಕಿಸದೆ ಆದಲ್ಲಿ ನಮ್ಮ ಸೆಕ್ಟರ್ ಆಫೀಸರ್ಗಳು ಅದನ್ನು ರಿಪೋರ್ಟ್ ಮಾಡ್ತಾರೆ. ಹಿರಿಯ ಅಧಿಕಾರಿಗಳು ಕೂಡ ಅದನ್ನು ಫಾಲೋ ಮಾಡಿ ಆ, ಅಗತ್ಯವಾದಂತಹ ಒಂದು ನೆರವನ್ನು ಕೊಡ್ತಕ್ಕಂಥ ಕೆಲಸನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
Audio Jungle. Audio Jungle.